ಕನ್ನಡ ರಾಜ್ಯೋತ್ಸವದ ಪ್ರಶಸ್ತಿ ದೊರಕಿರುವುದು ನನ್ನ ಜವಾಬ್ದಾರಿಯನ್ನು ಹೆಚ್ಚಿಸಿದೆ ಎಂ ವೆಂಕಟೇಶಪ್ಪ ಕೋಲಾರ ತಾಲೂಕಿನ ಅಂಕತಟ್ಟಿ ಗ್ರಾಮದಲ್ಲಿ ವಾಸವಿದ್ದು ನಲವತ್ತೈದು ವರ್ಷಗಳ ಕನ್ನಡ ಸೇವೆಗೆ ಸಿಕ್ಕ ಪ್ರಶಸ್ತಿ ಇದಾಗಿದ್ದು ಮೂಲತಃ ಹಾರ್ಮೋನಿಯಂ ಕಲಾವಿದನಾಗಿದ್ದು ಜಾನಪದ ಸಂಗೀತ ನಾಟ್ಯ ನಾಟಕ ಹರಿಕತೆ ಮತ್ತು ಭಜನೆ ಮುಂತಾದವುಗಳಲ್ಲಿ ನನ್ನನ್ನು ತೊಡಗಿಸಿಕೊಂಡಿದ್ದು ಹಲವಾರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಆಯೋಜಿಸಿದ್ದು ಇಂದಿಗೂ ಸೇವೆಯನ್ನ ಮುಂದುವರಿಸಿಕೊಂಡು ಬಂದಿದ್ದೇನೆ ಎಂದರು

ಎಂ ವೆಂಕೇಶಪ್ಪ ಅಂಗತಟ್ಟಿ ಕೋಲಾರ ತಾಲೂಕು ಸುತ್ತೂರು ಹೋಬಳಿ ಅಂಗತೇಟಿ ಗ್ರಾಮ ಜಾನಪದ ಕಲಾವಿದರು ಹಾರ್ಮೋನಿ ಮಾಡಿಸ್ರು ನಲವತ್ತೈದು ವರ್ಷಗಳಿಂದ ಹಾರ್ಮೋನಿ ನಡೆಸ್ತಾ ಇದೀವಿ ಕಲಾವಿದರು ಗ್ರಾಮ ಪಾತ್ರಗಳು ಮಾಡ್ತಾ ಜಿಲ್ಲಾ ಮಟ್ಟದ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ತಾ ಇದ್ದೀನಿ ಹಳ್ಳಿ ಹಳ್ಳಿ ಸು ತಾಲೂಕು ಮಟ್ಟ ಜಿಲ್ಲಾ ಮಟ್ಟದ ಹೋಬಳಿ ಮಟ್ಟದ ಕಾರ್ಯಕ್ರಮ ಜಾನಪದ ಕಾರ್ಯಕ್ರಮ ತುಂಬ ನಡೆಸಿಕೊಡ್ತಾ ಇದ್ದೀವಿ ತುಂಬಾ ಕಾಲ ನಲವತ್ತು ವರ್ಷದಿಂದ ಸುಮಾರು ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದೀನಿ ಸುಮಾರು ಕಲಾವಿದರ ಪ್ರಶಸ್ತಿ ತುಂಬ ಪಡೆದಿದ್ದೀನಿ ಬಟ್ ಕಲಾವಿದರಿಗೆ ಮಾಸಾಸನವನ್ನು ತುಂಬ ಕಲಾವಿದರಿಗೆ ಮಾಡಿಸ್ಕೊಟ್ಟಿದ್ದೀನಿ ಹೇಳಿ ಸರ್ ಈ ರಾಜ್ಯೋತ್ಸವ ಪ್ರಶಸ್ತಿ ತಂದಿರೋ ತಮಗೆ ಯಾವ ಥರ ನಿಮ್ಮ ಅನಿಸಿಕೆ ಸರ್ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಸುಮಾರು ಎರಡು ವರ್ಷದಿಂದ ಮೂರು ವರ್ಷದಿಂದ ಅರ್ಜಿ ಹಾಕಿದೆ ಆಗ್ಲಿಲ್ಲ ಈ ಬಾರಿ ಕನ್ನಡ ಸಂಸ್ಕೃತಿಯಿಂದ ನನಗೆ ಈ ಕನ್ನಡ ಸಂಸ್ಕೃತಿ ಇಲಾಖೆ ಸಹ ನಿರ್ದೇಶಕರಿಂದ ಈ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿದೆ ಎಲ್ಲಿ ಕೊಟ್ಟರು ಈ ಒಂದು ಸಮಾರಂಭ ಸಮುದಾಯ ಭವನ ರಂಗಮಂದಿರನ ರಂಗಮಂದಿರನ ಇದು ಗಾಂಧಿವನ ವನದಲ್ಲಿ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ವಿಜಯಲಕ್ಷ್ಮಿ ಅವರು ನಮಗೆ ಕೊಡುಗೆ ಕೊಟ್ಟಿದ್ದಾರೆ ಯಾರ್ಯಾರು ಬಂದಿ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಒತ್ತೂರು ಪ್ರಕಾಶ್ ಒತ್ತೂರು ಪ್ರಕಾಶ್ ಭಟ್ ಇವರು